Hello hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ಉಳಿದಂಥ ಇಡ್ಲಿಯಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. idli ಬೆಳಗ್ಗೆ ಮಾಡಿದಂಥ idli ಇಷ್ಟು ಉಳಿದಿದೆ. ಅದಕ್ಕೆ ನಾನು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಮತ್ತು ಮೆಣಸಿನ್ಕಾಯಿ, ಮತ್ತು ಅದಕ್ಕೆ ಶೇಂಗಾಕಾಳು ಎಲ್ಲವನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಉಳಿದಂಥ ಇಡ್ಲಿಯನ್ನು ಪುಡಿ ಮಾಡ್ಕೋಬೇಕು. ಮೊದಲನೇದಾಗಿ ನೀಟಾಗಿ ಎಲ್ಲ ಪುಡಿ ಮಾಡ್ಕೊಂಡು ಇಟ್ಕೋಬೇಕು.
ಎಲ್ಲವನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಮತ್ತು ಶೇಂಗಾ ಕಾಳನ್ನು ಹಾಕಿದ್ದೇನೆ. ಇದಕ್ಕೆ ಕಡಲೆ ಬೇಳೆಯನ್ನು ಸಹ ಹಾಕ್ಬೋದು. ನಾನು ಶೇಂಗಾ ಕಾಳು ಅಷ್ಟೇ ಹಾಕಿದ್ದೇನೆ. ಅದೇ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಕಟ್ ಮಾಡಿಟ್ಟಂಥ ಈರುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಮೆಣಸು ಎಲ್ಲವನ್ನು ಸಹ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೀಟಾಗಿ ಫ್ರೈ ಮಾಡಬೇಕು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ. ಉಳಿದ ಇಡ್ಲಿಯನ್ನು ಹಾಗೆ ತಿನ್ನಲು ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ತಿನ್ನಲು ಮನಸ್ಸಾಗೋದಿಲ್ಲ. ಅದಕ್ಕೆ ಈ ಟೈಪಾಗಿ ಉಪ್ಪಿಟ್ಟು ಮಾಡಿ ಬಿಸಿ ಮಾಡಿ ತಿನ್ನಲು ಇಷ್ಟ ಆಗ್ತದೆ. ಮತ್ತು ಎಲ್ಲವೂ ಇಡ್ಲಿಯೂ ಸಹ ಖಾಲಿ ಆಗ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ. ಎಲ್ಲದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೇನೆ. ಇದಕ್ಕೆ ಸ್ವಲ್ಪ ಲಿಂಬೆ ಹಣ್ಣಿನ ರಸವನ್ನು ಸಹ ಹಾಕ್ಬೋದು. ನನ್ನ ಚಾನಲ್ನಲ್ಲಿ ಎಲ್ಲ ಟೈಪ್ ಉಪ್ಪಿಟ್ಟುಗಳನ್ನು ಮಾಡೋದನ್ನು ಹಾಕಿದ್ದೇನೆ, ಅವುಗಳನ್ನು ಸಹ ನೋಡಿ ಸಪೋರ್ಟ್ ಮಾಡಿ. ಇವಾಗ ಪುಡಿ ಮಾಡಿಟ್ಕೊಂಡಂತಹ idli, ರವೆ ಇಡ್ಲಿಯನ್ನು ಹಾಕಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಪುಡಿಯ ಚೆನ್ನಾಗಿ ಮಾಡಬೇಕು, ಅಂದರೆ ಎಲ್ಲದಕ್ಕೂ ಸಹ ನೀಟಾಗಿ ಚೆನ್ನಾಗಿ ಕಲಿಸ್ಲಿಕ್ಕೆ ಬರ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸೇವ್ ಮಾಡಿ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.